ಕೆ ಬಿಯ ಎಲ್ಲ ಅಧಿಕಾರಿಗಳಿಗೆ ಹಾಗೂ ಮಾಧ್ಯಮ ಮಿತ್ರರಿಗೆ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ, ಈಗಾಗಲೇ ರೈತರ ಸಮಸ್ಯೆ ನಮ್ಕಿಂತ ಹೆಚ್ಚು ಅಧಿಕಾರಿಗಳಿಗೆ ಗೊತ್ತೈತಿ. ಯಾಕಂತಂದ್ರ ಪ್ರತಿನಿತ್ಯ ನೂರಾರು ಫೋನ್ ಕರೆಗಳು ಅವ್ರಿಗೆ ಬರ್ಲಾಕತ್ತಾವ. ಆ ನಿಟ್ಟಿನೊಳಗ ಅವ್ರ ಕೈಯಾಗೂ ಏನೂ ಇಲ್ಲ ಅಂತ ಹೇಳಿ ಅವರು ಈಗಾಗಲೇ ತಮ್ಮ ಅಳಲನ್ನ ಹೇಳಿದಾರೆ. ಮತ್ತೀಗ ನಾವು ಯಾರ ಮುಂದೆ ಕೇಳ್ಕೋಬೇಕು, ನಮ್ಮ ಸಮಸ್ಯೆಗಳನ್ನ ಯಾರ ಮುಂದೆ ಮಾತಾಡಬೇಕು? ರೈತರಂತಂದ್ರೆ ನಾವು ಕೇವಲ ಹೊಲದಾಗಿರೋರು, ಏನೋ ಗೊತ್ತಿಲ್ಲ, ಅನಕ್ಷರಸ್ಥರದೀವಿ ಅಂತ ತಿಳ್ಕೊಂಡಿರ್ಬೋದು. ಆದ್ರೂ ಕೂಡ ಇವತ್ತಿನ ದಿನ ನಿಮ್ಮ ಮುಖಾಂತರ ಸಂಬಂಧಪಟ್ಟಂತ ಎಂ ಡಿ ಅವರಿಗಿರ್ಬೋದು, ಇಂಧನ ಸಚಿವರಿಗಿರ್ಬೋದು ಹಾಗೂ ಮಾನ್ಯ ಮುಖ್ಯಮಂತ್ರಿಗಳಿಗೆ ಕೂಡ ಈ ಒಂದು ಪತ್ರದ ಮುಖಾಂತರ ತಾವು ಕೂಡ ಮುಂದೆ ಕಳಿಸ್ಬೇಕಾದಂತ ಒಂದು ಅವಶ್ಯಕತೆ ಐತಿ. ವಿಜಯಪುರ ಜಿಲ್ಲೆಯಲ್ಲಿ ಅತಿ ಅವಶ್ಯಕವಾಗಿ ತಮಗೆಲ್ಲ ಗೊತ್ತಿರುವ ಹಾಗೆ ಆಲಮಟ್ಟಿ ಜಲಾಶಯ ನಮ್ಮ ರೈತರ ಸುಮಾರು ಸಾವಿರಾರು ಎಕರೆ ಭೂಮಿಯನ್ನು ನಾವು ಕಳ್ಕೊಂಡಿವಿ. ಅದು ಕೂಡ ತಮಗೆಲ್ಲ ಗೊತ್ತಿರುವ ಹಾಗೆ ವಿದ್ಯುತ್ತನ್ನ ಸರ್ವ ಏನು ಉತ್ಪಾದನೆ ಮಾಡಿ ಸರಬರಾಜು ಮಾಡುವ ಒಂದು ಉದ್ದೇಶದಿಂದ, ಅದೇ ರೀತಿಯಾಗಿ ಕೃಷಿ ಚಟುವಟಿಕೆಗಳಿಗೆ ನೀರು ಬಳಸುವ ಒಂದು ಉದ್ದೇಶದಿಂದ ಬೃಹತ್ ದೊಡ್ಡ ಮಟ್ಟದ ಒಂದು ಯೋಜನೆ ಈ ಒಂದು ಕೃಷ್ಣೆ ಕಡಿಮೆ ಮಕ್ಕಳಿಗೆ ಬಹಳ ಅವಶ್ಯಕವಾದಂತಹ ಒಂದು ಆಲಮಟ್ಟಿ ಜಲಾಶಯದ ಅಭಿವೃದ್ಧಿ ಆಗ್ಬೇಕಾಗಿತ್ತು. ನಮ್ಮ ಎಲ್ಲ ರೈತ ಬಾಂಧವರ ಕರ್ಮ ಅನ್ಬೋದು. ಸುಮಾರು ಹತ್ತೊಂಬತ್ ನೂರ ಅರವತ್ತರಿಂದ ಅಂದ್ರೆ ಇಲ್ಲಿವರೆಗೆ ಅರವತ್ನಾಲ್ಕು ಅರವತ್ತೈದು ವರ್ಷಗಳಾದ್ರೂ ಕೂಡ ಆ ಕಾಮಗಾರಿ ಇನ್ನೂ ಸಂಪೂರ್ಣ ಮುಗುದಿಲ್ಲ. ಅದಕ್ಕೆ ಇನ್ನೂ ಒಂದು ಲಕ್ಷ ಕೋಟಿ ರೂಪಾಯಿಗಿಂತ ಹೆಚ್ಚು ಅನುದಾನ ಬೇಕಾಗ್ತದ. ಅದಕ್ಕೆ ನಮ್ಮ ವಿಜಯಪುರ ಜಿಲ್ಲೆಯಲ್ಲಿರುವಂತ ಎಲ್ಲ ಎಂಟು ಮಂದಿ ಶಾಸಕರು, ಅದೇ ರೀತಿಯಾಗಿ ಸಂಸದರು ಒಂದು ನಿರ್ಲಕ್ಷ್ಯ ಮತ್ತು ಬೇಜವಾಬ್ದಾರಿ ಎದ್ದು ಕಾಣ್ಲಕತ್ತದ ನಾನು. ಅವರೆಲ್ಲ ಕೇವಲ ಮತದಾನ ಬಂದಂತ ಸಂದರ್ಭದಲ್ಲಿ ಮಾತ್ರ ರೈತರನ್ನ ನೆನಪು ಮಾಡ್ಕೋತಾರ. ಆದ್ರ ಇಂಥ ಸಂದರ್ಭದಲ್ಲಿ ಒಬ್ರು ಕೂಡ ಈ ಒಂದು ಚಳಿಗಾಲದ ಅಧಿವೇಶನ ಇರ್ಬೋದು, ನಾಳೆ ಬರ್ತಕ್ಕಂಥ ಬೆಂಗಳೂರಿನ ಅಧಿವೇಶನ ಇರ್ಬೋದು, ಸಂಸತ್ತಿನ ಅಧಿವೇಶನ ಇರ್ಬೋದು, ಯಾವ ಸಚಿವರು ಸಂಸದರು ಕೂಡ ಆಲಮಟ್ಟಿ ಜಲಾಶಯದ ಧ್ವನಿ ಎತ್ತಲಿಲ್ಲ. ಇದು ಒಂದು ಬಹಳ ದುಃಖದ ಸಂಗತಿ. ಇವರು ಯಾಕೆ ನಾವು ಮತದಾನ ಮಾಡಿ ಆರಿಸಿ ಕಳಿಸಿವಿ ಅನ್ನೋದೇ ನಮ್ಗೆ ಗೊತ್ತಾಗಲ್ಲ. ಅಂತ ಒಂದು ದುರ್ದೈವ ಇವತ್ತಿನ ದಿನ ನಮ್ಮ ವಿಜಯಪುರ ಜಿಲ್ಲೆಯ ರೈತರ ಪಾಲಿಗೆ ಬಂದೋದಕ್ಕೆ. ಇನ್ನು ಕೇವಲ ಆಲಮಟ್ಟಿ ಜಲಾಶಯ ಅಲ್ಲ, N T P C Kudgi ಅಲ್ಲಿ ಕೂಡ ವಿದ್ಯುತ್ ಉತ್ಪಾದನೆ ಮಾಡಕತ್ತಾರ. ಆದ್ರೂ ಕೂಡ ನಾವು ಇವತ್ತಿನ ದಿನ ವಿದ್ಯುತ್ ಇಲಾಖೆ ಮುಂದೆ ಕೈ ಚಾಚಿ ನಮಗೆ ವಿದ್ಯುತ್ ಕೊಡ್ರಿ ಅಂತ ಹೇಳಿ ಅಧಿಕಾರಿ ಮುಂದೆ ಬಂದು ನಿಂತೀವಿ. ಎಂತ ಕರ್ಮ ಇರ್ಬೇಕು ವಿಚಾರ ಮಾಡ್ರಿ. ಇನ್ನು ಮೂರನೇದಾಗಿ ವಿಜಯಪುರ ಜಿಲ್ಲೆಯಲ್ಲಿ ಗಾಳಿ ಫ್ಯಾನ್ಗಳು, ವಿಂಡ್ ಫ್ಯಾನ್ಗಳು ದೈತ್ಯಾಕಾರದವಾಗಿ ದೆವ್ವಿನ ತರ ಎಲ್ಲಿ ಬೇಕಲ್ಲಿ ತಲೆ ಎತ್ಕೊಂಡು ನಿಂತಾವ ಇವತ್ತು. ನಾವೆಲ್ಲ ನೋಡ್ಬೋದು. ಈ ಭಾಗಕ್ಕೆ ಹೋದ್ರಪ್ಪ ಅಂತಂದ್ರ ಮೊದಲೇ ಸುಮಾರು ಎರಡು ಸಾವಿರಕ್ಕಿಂತ ಹೆಚ್ಚು ವಿದ್ಯುತ್ ಫ್ಯಾನ್ಗಳಿದ್ದು, ಮೊನ್ನೆ ನಮ್ಮ ಬೃಹತ್ ಕೈಗಾರಿಕಾ ಸಚಿವರು ಐವತ್ತಾರು ಸಾವಿರ ಕೋಟಿ ರೂಪಾಯಿ ವೆಚ್ಚದಲ್ಲಿ ಮತ್ತು ವಿದ್ಯುತ್ ಫ್ಯಾನ್ಗಳಿಗೆ ಅನುಮೋದನೆ ಕೊಟ್ಟಾರ. ಐವತ್ತಾರು ಸಾವಿರ ಕೋಟಿ ರೂಪಾಯಿ ತಮ್ಮೆಲ್ಲ ರೈತರಿಗೆ ಗೊತ್ತಿರ್ಬೇಕು. ಅಂದ್ರ ಸುಮಾರು ಇನ್ನೂ ಎರಡು ಸಾವಿರಕ್ಕಿಂತ ಹೆಚ್ಚು ವಿದ್ಯುತ್ ಫ್ಯಾನ್ಗಳು ವಿಜಯಪುರ ಜಿಲ್ಲೆಯಲ್ಲಿ ಮತ್ತೆ ತಲೆ ಎತ್ತಲಾಕತ್ತಾವ. ಒಂದು ವಿದ್ಯುತ್ ಫ್ಯಾನ್ ಆಗ್ಬೇಕಪ್ಪ ಅಂತಂದ್ರೆ ಐದು ಎಕರೆ ಭೂಮಿ ನಾವು ಅತ್ಯಂತ ಕಡಿಮೆ ಬೆಲೆಗೆ ಇದನ್ನು ಕೂಡ ಮಾರಾಟ ಮಾಡ್ಕೊಂತಿರುವಂತ ಪರಿಸ್ಥಿತಿ ನಮಗೆ ನಿರ್ಮಾಣ ಆಗೈತೆ.
ಅಂದ್ರ ಆಲಮಟ್ಟಿ ಜಲಾಶಯ, Kudgi N T P C, wind fan, ಇನ್ನು ನೆಕ್ಸ್ಟ್ ಬರೋದು ಸೋಲಾರ್. ತಮಗೆಲ್ಲ ಗೊತ್ತಿರ್ಲಿ, ಎಲ್ಲಿ ಹೋಗ್ತಿರಿ ಹೋರಿ, ಸಂಕ ಕಡೆ ಹೋರಿ, ತಾಳಿಕೋಟೆ ಕಡೆ ಹೋರಿ, ಎಲ್ಲಿ ಬೇಕಲ್ಲಿ ಸೋಲಾರ್ ಪ್ಯಾನಲ್ಗಳನ್ನ ಹಾಕ್ಯಾರ. ನೂರು ಎಕರೆ, ಐದ್ನೂರು ಎಕರೆ, ಸಾವಿರ ಎಕರೆ. ನಮ್ಮ ರೈತರು ಹಣದ ಆಸೆಗೆ ಬಿದ್ದು ಅದನ್ನು ಕೂಡ ಮಾರಾಟ ಮಾಡ್ಕೊಳ್ಳುವಂತ ಪರಿಸ್ಥಿತಿ ನಿರ್ಮಾಣ ಆಗೈತಿ. ಇಷ್ಟೆಲ್ಲ ಇದ್ರೂ ಕೂಡ ಏನ್ರಿ, ಇಷ್ಟೆಲ್ಲ ಇದ್ರೂ ಕೂಡ ನಮಗ ನಮ್ಮ ರೈತರಿಗೆ ವಿದ್ಯುತ್ ಇಲ್ಲ. ನಾವು ಇದಕ್ಕಾಗಿ ಹಲವಾರು ತ್ಯಾಗಗಳನ್ನ ಮಾಡಿದ್ರು ಕೂಡ ನಮ್ಮ ವಿಜಯಪುರ ಜಿಲ್ಲೆಗೆ, ವಿಜಯಪುರ ಜಿಲ್ಲೆ ರೈತರಿಗೆ ವಿದ್ಯುತ್ ಸಿಗಲಾರ್ದು ಕೂಡ ನಮ್ಮ ದೌರ್ಭಾಗ್ಯ ಅಂತ ಹೇಳ್ಬೋದು. ಇದಕ್ಕೆ ನೇರ ಹೊಣೆಗಾರ ಯಾರಾದ್ರೂ ಇದ್ರ ನಮ್ಮ ಜಿಲ್ಲೆಯನ್ನು ಆಳ್ತಿರುವಂತ ಜನಪ್ರತಿನಿಧಿಗಳ ನಿರ್ಲಕ್ಷ್ಯ. ಯಾಕಂತಂದ್ರ ಅವ್ರು ಒಬ್ಬರಾದ್ರೂ ಧ್ವನಿ ಇದ್ರಪ್ಪ ಅಂತಂದ್ರ ನಾವು ಯಾವ ರೈತರು ಕೂಡ ಈ ಬೀದಿ ಮೇಲೆ ಬಂದು ಕುಂದ್ರುವಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗ್ತಿರ್ಲಿಲ್ಲ. ಇನ್ನ ಮತದಾನ ಪಡೆದು ರಾಜ್ಯದ ಚುಕ್ಕಾಣಿ ಹಿಡಿದು ರಾಜ್ಯವನ್ನ ಆಡಳಿತ ಮಾಡುತ್ತಿರುವಂತ ಈ ರಾಜ್ಯದ ಮುಖ್ಯಮಂತ್ರಿಗಳಾದಂತ ರೈತದ ಸಂಘಟನೆಯಿಂದ ಬಂದಂತ ಸಿದ್ದರಾಮಯ್ಯನವ್ರಿಗೂ ಕೂಡ ಇದ್ರ ಬಗ್ಗೆ ಸ್ವಲ್ಪ ಆದ್ರೂ ಅರಿವಿರ್ಬೇಕಾಗಿತ್ತು. ಏನ್ ಮಾಡಕತ್ತಾರ ಇವರು, ನಮಗೆಲ್ಲ ಗೊತ್ತೈತಿ. ಏನಪ್ಪಾ ಅಂತಂದ್ರ ಇಲಾಖೆದವ್ರು ಏನ್ರಿ, ಸರ್ಕಾರ ಏನ್ ಆದೇಶ ಮಾಡ್ತದ ಪಾಲನೆ ಮಾಡ್ಬೇಕು. ಈಗ ಆ ಆದೇಶನೇ ಬದಲಾವಣೆ ಮಾಡ್ಬೇಕಂತಂದ್ರ ನಾವು ಸರ್ಕಾರದ ಮೇಲೆ ಒತ್ತಡ ತರಬೇಕಾದಂತ ಪರಿಸ್ಥಿತಿ ನಿರ್ಮಾಣ ಆಗೈತಿ. ಎಲ್ಲಾ ರೈತರು ಕಂಪಲ್ಸರಿಯಾಗಿ ಆರ್ ಆರ್ ನಂಬರ್ ತಗೋರಿ ಅಂತ ಹೇಳಿ ಹೇಳಕತ್ತಾರ ಅವ್ರು. ಅಂತಂದ್ರೆ ಒಟ್ಟಾರೆಯಾಗಿ ಕೃಷಿಯನ್ನ ಕಮರ್ಷಿಯಲ್ ಆಗಿ ಮಾಡೋರು ಇನ್ ಮುಂದ ಇದೊಂದು ಕೂಡ ಕೈಗಾರಿಕೆ ಅಂತ ಹೇಳಿ ಗುರುತು ಮಾಡಿ ಎಲ್ಲರೂ ನೀವು ಏನದ ಮೀಟರ್ ಕುನ್ಸ್ಕೋರಿ, ಇನ್ ಮುಂದೆ ಎಲ್ಲಾ ಕೈಗಾರಿಕಾ ಏನ ಕಂಪನಿಗಳು ಯಾವ ರೀತಿ ಒಂದ್ ಬಿಲ್ ಅಂತ ತುಂಬ್ತಾರ, ನಾವು ರೈತರು ಕೂಡ ತುಂಬ್ರಿ ಅಂತ ಹೇಳಕತ್ತಾರ. ಇದಕ್ಕೆ ನಾವು ಯಾರೂ ಕೂಡ ಒಪ್ಪಂಗಿಲ್ಲ. ಯಾಕಂತಂದ್ರ ಭಾರತದ ಕೃಷಿ ಯಾವತ್ತೂ ಲಾಭದಾಯಕ ಕೃಷಿ ಅಲ್ಲ. ಇಲ್ಲಿ ಪ್ರತಿ ಮೂವತ್ತು ಸೆಕೆಂಡಿಗೊಬ್ಬ ರೈತ ದೇಶದಲ್ಲಿ ಆತ್ಮಹತ್ಯೆ ಮಾಡ್ಕೊಳಕತ್ತಾನ. ನಮ್ಮ ಕರ್ನಾಟಕದಲ್ಲಿ ಕೂಡ ಪ್ರತಿ ಅರ್ಧ ಗಂಟೆಗೊಬ್ಬ ರೈತ ಆತ್ಮಹತ್ಯೆ ಮಾಡ್ಕೊಳಕತ್ತಾರ. ಇದಕ್ಕೆ ನೇರ ಹೊಣೆಗಾರರು ಯಾರಾದ್ರೂ ಇದ್ರ ಇಲ್ಲಿ ಎಲ್ಲರೂ ಬರ್ತಾರೆ. ಕೇವಲ ಒಂದು ಇಲಾಖೆ ಅಥವಾ ಒಬ್ಬ ಶಾಸಕರು ಸಚಿವರಲ್ಲ, ಇದಕ್ಕೆ ನೇರ ಹೊಣೆಗಾರ ಸಂಬಂಧಪಟ್ಟಂತ ಎಲ್ಲ ಶಾಸಕರು, ಸಚಿವರು ಹಾಗೂ ಅಧಿಕಾರಿಗಳು. ಇಲ್ಲಿ ನಾವು ನೋಡ್ಬೇಕಾಗಿದ್ದ ವಿಚಾರ ಏನಪ್ಪಾ ಅಂತಂದ್ರ, ಆಲಮಟ್ಟಿ ಜಲಾಶಯ ಇದ್ರೂ ಕೂಡ ನಮಗ್ ನೀರಿಲ್ಲ, ಆಲಮಟ್ಟಿ ಜಲಾಶಯದಲ್ಲಿ ವಿದ್ಯುತ್ ಉತ್ಪಾದನೆ ಆದ್ರೂ ಕೂಡ ಕರೆಂಟ್ ಇಲ್ಲ. ಇಂಥ ದೌರ್ಭಾಗ್ಯ ನಮ್ಮ ವಿಜಯಪುರ ಜಿಲ್ಲೆ ರೈತರಿಗೆ ಬಂದೊದಗ್ಯದ. ಆ ನಿಟ್ಟಿನೊಳಗ ಇವತ್ತಿನ ದಿನ ನಾವು ಇಲ್ಲಿ ಸಾಂಕೇತಿಕವಾಗಿ ಒಂದು ದಿನದ ಧರಣಿಯನ್ನು ಮಾಡೋದ್ರ ಮುಖಾಂತರ ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಸಂಬಂಧಪಟ್ಟಂತ ಎಂ ಡಿ ಅವರಿಗಿರ್ಬೋದು, ಮುಖ್ಯಮಂತ್ರಿ ಅವರಿಗಿರ್ಬೋದು, ಇಂಧನ ಸಚಿವರಿಗೆ ನೀವು ಕೂಡ ಈ ಒಂದು ಪತ್ರವನ್ನ ಹಚ್ಚಿ ಕಳಿಸ್ಬೇಕಂತೇಳಿ ತಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೀವಿ. ಇಲ್ಲಿ ಪ್ರಮುಖವಾದಂತ ಬೇಡಿಕೆಗಳು ನಮ್ದು ಏನದಪ್ಪ ಅಂತಂದ್ರ, ತಾವು ಕಳೆದ ಬಾರಿ ಏಳು ಗಂಟೆ ನಾವು ವಿದ್ಯುತ್ ಕೊಡ್ತಾ ಇದ್ರಿ, ಅದರಲ್ಲಿ ಕೂಡ ಸಾಕಷ್ಟು ಸಮಸ್ಯೆಗಳಿದಾವೆ. ಆ ಏಳು ಗಂಟೆಯಲ್ಲಿ ಸುಮಾರು ಎಪ್ಪತ್ತು ಗಂಟೆ ಎಪ್ಪತ್ತು ಸರ್ತಿ ತೆಗೆಯುವಂತ ವ್ಯವಸ್ಥೆ ನಡೆದ ಸರ್. ಈಗಾಗಲೇ ಹಲವಾರು ಇಲಾಖೆ ಏನಂತಾರ ಸೆಕ್ಷನ್ ಆಫೀಸ್ಗಳಲ್ಲಿ ಕಂಪ್ಲೇಂಟ್ಗಳು ಬಂದಾವ. ಏನು ನಿಮ್ಮ ಸೆಕ್ಷನ್ ಆಫೀಸರ್ಗಳು ಇರ್ಬೋದು ಅಥವಾ ಕೆಲಸ ಮಾಡುವಂತ ಸಣ್ಣ ಪುಟ್ಟ ಅಧಿಕಾರಿಗಳು ಅವ್ರು ಯಾವ ರೀತಿ ಮಾಡಕತ್ತಾರ ಅಂತಂದ್ರ, ಏನ ಈ ಸದ್ಯ ಹಿಟ್ಲರ್ ಆಡಳಿತ ಇವ್ರ ಕೈಗೆ ಕೊಟ್ಟಿವ ಅನ್ನೋ ರೀತಿ ಒಳಗ ದಬ್ಬಾಳಿಕೆ ಮಾಡ್ಲಕತ್ತಾರ. ನಾವೇನ್ ಮಾಡೋಣ್ರಿ, ನಮ್ಮ ಮ್ಯಾಲ್ನವ್ರು ಹೋಗ್ಯಾರ, ಮ್ಯಾಲ್ನವ್ರು ಹೇಳ್ಯಾರ ಅನ್ನೋ ಲೆಕ್ಕಕ್ಕ ಹರಕೆ ಉತ್ತರಗಳನ್ನು ಕೊಡ್ಲಕತ್ತಾರ. ನಮ್ಮ ರೈತರಿಗೆ ತುಂಬಾ ನೋವು ಉಂಟಾಗ್ಯದ. ಇಲ್ಲಿ ಕುಂತಂತ ಕಾಕಾರ್ಗೆ ಕೌಲಿಗೆಯಿಂದ ಬಂದಾರ ರೈತರು, ಈಗ ತಾನೇ ಎಕಡೆ ಬೇಕಾದಂಗ ಮಾತಾಡ್ಯಾರ ಅವ್ರಿಗೆ. ಯಾರು ನಿಮ್ಮ ಸೆಕ್ಷನ್ ಆಫೀಸರ್ ಟಿ ಸಿ ಕೂಡ ಕೊಡ್ಬೇಕಾದಂತ ಪರಿಸ್ಥಿತಿ ಒಳಗೆ ಎಕಡೆ ಮಾತಾಡ್ಯಾರ. ಈ ರೀತಿ ಆದ್ರೆ ನಾವು ಯಾರು ಸಹನೆ ಮಾಡಂಗಿಲ್ಲ. ಯಾಕಂದ್ರೆ ನಮ್ಮ ರೈತರಿಗೆ ಏನಾದ್ರೂ ಅನ್ಯಾಯ ಅಂದ್ರೆ ನಾವು ಮಾತ್ರ ನಿಮ್ಮ ನಿಮಗ ಮಾತ್ರ ಅಲ್ಲ, ನಿಮ್ಮ ಇಲಾಖೆಯನ್ನು ಕೂಡ ನಾವು ಟಾರ್ಗೆಟ್ ಮಾಡ್ಬೇಕಾಗ್ತದೆ. ದಯವಿಟ್ಟು ಸಂಬಂಧಪಟ್ಟಂತ ಎಲ್ಲ ನಿಮ್ಮ ಇಲಾಖೆಯಲ್ಲಿ ಕೆಲಸ ಮಾಡುವಂತ ಅಧಿಕಾರಿಗಳನ್ನ ಕರೆದು ತುರ್ತು ಸಭೆ ಮಾಡಿ ಅವರಿಗೆ ಒಂದು ಶಾಂತಿ ಪಾಠವನ್ನು ಹೇಳಿ ನಮ್ಮ ರೈತರ ಜೊತೆ ಯಾವ ರೀತಿ ವರ್ತನೆ ಮಾಡ್ಬೇಕು. ಯಾಕಂದ್ರೆ ನಮ್ಮ ರೈತರ ಪರಿಸ್ಥಿತಿ ಹೆಂಗಂತಂದ್ರೆ ಒಂದು ಟೈಮ್ ನೀರ್ ಇಲ್ಲಪ್ಪ ಅಂತಂದ್ರೆ ಒಂದು ವರ್ಷದ ಗಂಜಿ ಹೋಗ್ತದೆ ನಮ್ದು. ಇಡೀ ನಮ್ಮ ಕುಟುಂಬ ನಮ್ಮ ಮೇಲೆ ಡಿಪೆಂಡ್ ಆಗಿರ್ತದೆ. ಒಂದು ವರ್ಷದೊಳಗೆ ಏನ್ ಬೆಳೆ ಬೆಳಿತೀವಿ ಅದು ಸಂಪೂರ್ಣ ಲಾಸ್ ಆಗ್ತದ. ದಯವಿಟ್ಟು ಅದ್ರ ಬಗ್ಗೆ ಕೂಡ ಎಚ್ಚರಿಕೆ ವಹಿಸಿ ಆ ಎಲ್ಲ ಕೆಳಮಟ್ಟದ ಅಧಿಕಾರಿಗಳಿಗೆ ತಾವು ಕೂಡ ಒಂದು ಶಿಸ್ತುಬದ್ಧವಾದಂತಹ ಒಂದು ಕಠಿಣ ಆದೇಶವನ್ನು ಮಾಡ್ಬೇಕು. ಇಲ್ಲಿ ನಮ್ಮ ಪ್ರಮುಖ ಬೇಡಿಕೆಗಳು.